Hi guys, I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಈ ವಿಡಿಯೋ ಮೇ ಬಿ ನಿಮಗೆ ಗೊತ್ತಿದೆ ಅನಿಸುತ್ತೆ. ಒಂದು ಇನ್ಸ್ಟಾಗ್ರಾಮಲ್ಲಿ ಒಬ್ಬರು ಬ್ರದರು ಸೊ ಟೆಡಿನ ತೊಗೊಂಡ್ಬಿಟ್ಟು ಎಲ್ಲರಿಗೂ ಟೆಡಿ ಡ್ರೆಸ್ ಹಾಕ್ಕೊಂಡ್ಬಿಟ್ಟು ಒಬ್ರನ್ನ ಎಂಕರೇಜ್ ಮಾಡ್ತಾ ಇದ್ದಾರೆ, ಒಬ್ರಿಗೆ ಖುಷಿ ಕೊಡ್ತಾ ಇದ್ದಾರೆ, ಒಬ್ರನ್ನ ನಗ್ಸೋ ಕೆಲಸ ಮಾಡ್ತಾ ಇದ್ದಾರೆ. ನೋಡಿ ನೀವೇ ಆ ವಿಡಿಯೋನ. ಸೊ ಯಾರಿಗೂ ಈ ಥರ ಮನಸ್ಸು ಬರಲ್ಲ. ಒಬ್ರು ಅವ್ರವ್ರದ್ದು ಸ್ವಾರ್ಥ ಇರೋ ಈ ಪ್ರಪಂಚದಲ್ಲಿ ಒಬ್ರನ್ನ ಒಂದು ಡ್ರೆಸ್ ಹಾಕ್ಕೊಂಡು ಒಬ್ರನ್ನ ನಗಿಸ್ಬೇಕು, ಅವ್ರಿಗೂ ಸಂತೋಷ ಕೊಡಬೇಕು ಅಂತ ಎಷ್ಟು ಪ್ರಯತ್ನ ಪಡ್ತಾರೆ. ಸೊ ಈ ಥರ ಜನಗಳಿಗೆ ನಾವು ಎಂಕರೇಜ್ ಮಾಡಬೇಕು. ಈ ಏಜಲ್ಲಿ, ಯೂತಲ್ಲಿ ಅವ್ರವ್ರ ಬಗ್ಗೆ ಅವ್ರು ಥಿಂಕ್ ಮಾಡ್ಬೋದಿತ್ತು. ಅವ್ರು ಯಾಕೆ ಒಂದೊಂದು ಪ್ಲೇಸಲ್ಲೆಲ್ಲ ಹೋಗ್ಬಿಟ್ಟು ಈ ಥರ ಟೆಡಿ ಡ್ರೆಸ್ ಹಾಕ್ಕೊಂಡು ಎಲ್ಲರಿಗೂ ಒಂದು ಖುಷಿ ಕೊಡಬೇಕಂತ ಆಸೆ ಪಡ್ತಾರಲ್ವ, ಅಂಥವ್ರಿಗೆ ಅವ್ರು ಯಾವನೋ ನನ್ನ ಮಗ ನೋಡಿ ತಲೆಗೆ ಹೊಡೆದ್ಬಿಟ್ಟಿದ್ದಾನೆ ಹಗ್ ಮಾಡೋಕೆ ಹೋದಾಗ, ಅದು ಕಟ್ಟಾಗ್ಬಿಟ್ಟಿದೆ. ಅವ್ರು ತುಂಬ ಬೇಜಾರು ಮಾಡಿಕೊಂಡ್ರು. ಅವ್ರಿಗೆ ಅವ್ರ ಅಮ್ಮ ಅಪ್ಪ ಎಲ್ಲ ಹೇಳ್ತಾ ಇದ್ದಾರೆ ತುಂಬ ಬೇಜಾರಾಗಿದ್ದಾನೆ ಅಂತ. ಏನಕ್ಕೆ?
ಎಲ್ಲರಿಗೂ ನಮಸ್ಕಾರ. ನಾನು ಇಷ್ಟ್ ದಿನ ಆ, ಭಾನುವಾರ ಭಾನುವಾರ ಬಂದ್ಬಿಟ್ಟು ಎಮ್ ಜಿ ರೋಡಲ್ಲಿ ಒಂದು ಸೋಷಿಯಲ್ ಎಕ್ಸ್ಪೆರಿಮೆಂಟ್ ಅಂದ್ಬಿಟ್ಟು ಒಂದು ಲೆಟರ್ ಇಟ್ಕೊಂಡು ವಿಡಿಯೋ ಮಾಡ್ತಿದ್ದೆ. ಇವತ್ತು ಹಗ್ ಹಗ್ ಹ್ಯಾಂಡ್ ಸ್ಲ್ಯಾಪ್ ಅಂತ ಇಟ್ಕೊಂಡಿದ್ದೆ. ಆದರೆ ಇವತ್ತು ಸಿಕ್ಕಿದ್ದೇನ.
ಅವತ್ತು ಹಗ್ ಅಂಡ್ ಸ್ಲ್ಯಾಪ್ ಅಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಅವ್ರು ಮಾಡಿದ್ದಾರೆ. ಸೊ ಆ ಟೈಮಲ್ಲಿ ಬಂದು ಹಗ್ ಮಾಡ್ಬೋದಿತ್ತಲ್ವ? ಅವ್ರು ಮಾಡ್ತಾ ಇರೋ ಸೋಷಿಯಲ್ ಸರ್ವಿಸ್ನ ನೋಡಿ ಯಾಕೆ ಸ್ಲ್ಯಾಪ್ ಮಾಡಿದ್ರು? ಆ ಸ್ಲ್ಯಾಪ್ ಮಾಡಿದ ತಕ್ಷಣ ಅದು ಒಡೆದೋಗಿದೆ. ಸೊ ಅದರಿಂದ ಇವ್ರಿಗೆ ಏನು ಸಿಗುತ್ತೆ? ಅವ್ರು ಮತ್ತೆ ಆ ಥರ ಖುಷಿ ಕೊಡೋಕ್ಕಾಗತ್ತಾ ಯಾರಿಗಾದರೂ? ಚಿಕ್ಕ ಮಕ್ಕಳಿಗೆ ಯಾರಿಗಾದರೂ ಸರಿ ಅಲ್ವಾ? ಯೋಚನೆ ಮಾಡಬೇಕು ಪ್ಲೀಸ್. ಹೊರ್ಗಡೆ ನೀವೇನಾದರೂ ಆ ಥರ ಮಾಡ್ತಾ ಇರೋದನ್ನ ನೋಡಿದ್ರೆ ದಯವಿಟ್ಟು ಅಲ್ಲೇ ಅವ್ನು ಯಾರು ಆ ಥರ ಮಾಡ್ತಾನೋ ಅವ್ನಿಗೆ ಎರಡು ಹೊಡೆದ್ಬಿಡಿ, ಏನೂ ತಪ್ಪಿಲ್ಲ. ಯಾಕಂದರೆ ಒಂದು ಎನ್ಕರೇಜ್ ಮಾಡೋ ಮನುಷ್ಯನ ಅಷ್ಟು ನೋವು ಮಾಡ್ತಾ ಇದ್ದಾರೆ ಅಂದರೆ ಬೇಜಾರಾಗಲ್ವಾ? ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟೆಲ್ಲ ಇರುತ್ತೆ, ಆದರೆ ಇದನ್ನೇ ಯಾಕೆ ಅವ್ರು ಮಾಡಬೇಕು? ಪ್ಲೀಸ್ ಜನಗಳು ಅರ್ಥ ಮಾಡ್ಕೊಳ್ಳಿ. ಪಾಪ ಅವ್ರಿಗೆ ಇವಾಗ ಅದನ್ನು ತೊಗೊಂಬಂದು ಕೊಡೋಕೆ ಯಾರಿದ್ದಾರೆ? ಇದನ್ನು ಕಣ್ಸಿದ್ರೆ ತಾನೇ ಇನ್ನೊಂದು ದಿನ ಯಾರು ಬೇರೆದು ಮಾಡೋಕ್ಕೋಗಲ್ಲ. ಪ್ಲೀಸ್ ಸಪೋರ್ಟ್ ಮಾಡಿ ಅವರಿಗೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.